biggbosskannada season ಹನ್ನೊಂದರಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದೆ. ಇಂದು ರಾತ್ರಿಯೇ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದ್ದು, ಮಹಿಳಾ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಬಿಗ್ ಬಾಸ್ನಲ್ಲಿ ರಾತ್ರಿ ಎಲ್ಲ ಸ್ಪರ್ಧಿಗಳು ಬೆಡ್ ಮೇಲೆ ಕುಳಿತು ಮಾತನಾಡುತ್ತಿದ್ದಾಗ ಜೋರಾದ ಬಜಲ್ ಸೌಂಡ್ ಆಗುತ್ತದೆ. ಧನರಾಜ ಮತ್ತು ಹನುಮಂತನ್ನು ಬಿಟ್ಟು ಬೇರೆಲ್ಲರಿಗೂ ಬ್ಯಾಗ್ ಪ್ಯಾಕ್ ಮಾಡಲು ಹೇಳಲಾಗುತ್ತದೆ. ಮೋಕ್ಷಿತಾ, ಮಂಜು, ಗೌತಮಿ, ಭವ್ಯ, ತ್ರಿವಿಕ್ರಮ್ ಮತ್ತು ರಜತ್ ಬ್ಯಾಗ್ ಹಿಡಿದುಕೊಂಡು ಹನುಮಂತ ಮತ್ತು ಧನರಾಜ್ ಜೊತೆಗೆ ಸೇರಿ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲುತ್ತಾರೆ. ಈ ವೇಳೆ ಬಿಗ್ ಬಾಸ್ ಮನೆಯ ಮೇನ್ ಡೋರ್ ಓಪನ್ ಆಗಿದೆ. ಎಲ್ಲ ಸ್ಪರ್ಧಿಗಳ ಕಣ್ಣಂಚು ಒದ್ದೆಯಾಗಿದೆ. ಮುಖದಲ್ಲಿ ಆತಂಕ ಎದ್ದು ಕಾಣುತ್ತಿದೆ. ಈ ನಡುವೆ ಬಿಗ್ ಬಾಸ್ ಒಬ್ಬೊಬ್ಬರನ್ನೇ ಸೇವ್ ಮಾಡುತ್ತಾ ಎಲಿಮಿನೇಟ್ ಆದ ಸ್ಪರ್ಧಿಯ ಹೆಸರನ್ನು ಹೇಳಿಯೇ ಬಿಟ್ಟಿದ್ದಾರೆ. biggbosskannada season ಹನ್ನೊಂದರ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಗೌತಮಿ ಜಾಧವ್ ಹೊರಬಂದಿದ್ದಾರೆ. ಗೌತಮಿ ಜಾಧವ್ ಈ ವಾರದ ಮಧ್ಯೆಯೇ ಬಿಗ್ ಬಾಸ್ ಮನೆಯಿಂದ ಹೊರನಡೆಯಬಹುದೆಂದು ಅನೇಕ ವೀಕ್ಷಕರು ಊಹಿಸಿದ್ದರು. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಗೌತಮಿ ಹೊರಬಂದಿದ್ದಾರೆ ಎಂದು ಮೂಲಗಳಿಂದ ತಿಳಿದುಬಂದಿದೆ. ಇಂದು ರಾತ್ರಿಯ ಎಪಿಸೋಡ್ನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಯಾರು ಹೊರಬಂದಿದ್ದಾರೆ ಎಂಬ ಸ್ಪಷ್ಟ ಮಾಹಿತಿ ಸಿಗಲಿದೆ.